ಪರಮಾತ್ಮ ಕೊಟ್ಟಂತ, ಇಂಥ ಭಗವಂತ ಕೊಟ್ಟಂತ ಸುಂದರವಾಗಿರುವಂತ ಈ ಮನುಷ್ಯ ಜನ್ಮವನ್ನು ಹಾಳು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಎಲ್ಲ ಸಿಗ್ತೈತೆ ಪೇಟ್ಯಾಗಾದ್ರೆ ಈ ಜನ್ಮ ಮತ್ತೊಮ್ಮೆ ಸಿಗಂಗಿಲ್ಲ. ಬಂದವ್ರು ನಾವು ಸೂರ್ಯನಂಗ ಚಂದ್ರನಂಗ 1000 ವರ್ಷ ಇರಂಗಿಲ್ಲ. ಮೊನ್ನಿನ ಮೊದಲನೇ ದಿನ ಪ್ರವಚನದಾಗ ಒಂದು ಮಾತು ಹೇಳೀನಿ. ಒಂದು ಪಣತಿಯಾಗ ಎಣ್ಣೆ ಹಾಕಿ ನಾವು ದೀಪ ಹಚ್ಚಿದ ಕೂಡಲೇ ಯಾವಾಗ ದೀಪ ಹೊತ್ತತೆಲ್ಲ ಆ ಕ್ಷಣದಾಗ ಎಣ್ಣೆ ಕಡಿಮೆ ಆಗಕ್ಕೆ ಚಾಲು ಆಗ್ತೈತಿ. ಹೌದಿಲ್ರಿ? ಒಂದು ಬಟ್ಲು ಎಣ್ಣೆ ಹಾಕಿ ದೀಪ ಹಚ್ಚಿದ ಕೂಡಲೇ ಏನು ಹೊತ್ತತ್ಲೆ, ದೀಪ ಬೆಳಗಾಕ ಶುರು ಆದ ಕೂಡಲೇ ಎಣ್ಣೆ ಪಣತಿ ಖಾಲಿ ಆಗ್ತೈತಿ. ಚಲೋ ಎಣ್ಣೆ ಐತಿ ಒಂದು ತಾಸು ಹೆಚ್ಚು ಸುಡಬಹುದು, ಆದ್ರೆ ಒಂದಿನ ಪಣತಿ ಖಾಲಿ ಆಗ್ತದೆ, ಪಣತಿ ಖಾಲಿ ಆಗ್ತದೆ. ಎಣ್ಣೆ ತೀರಿದ ಬಳಕ ದೀಪ ಒಂದಿನ ತಣ್ಣಗಾಗಿ ಹೋಗ್ತದೆ, ನಿಮ್ಮೆಲ್ಲರಿಗೂ ಗೊತ್ತಿರಲಿ. ಹಂಗ ಆ ಪಣತ್ಯಾಗ ಎಣ್ಣೆ ಹಾಕಿ ಒಂದು ದೀಪ ಹಚ್ಚಿ ದೇವ್ರ ಮುಂದೆ ಬೆಳಗ್ತೀರಿ. ಈ ಶರೀರ ಅನ್ನುವಂಥ ಪಣತಿ ಒಳಗ ಉಸಿರಾಟ, ಆಯುಷ್ಯ, ಪ್ರಾಣ ಅನ್ನುವಂಥದ ಒಂದು 50 ವರ್ಷ ಅವ ಹಾಕ್ಯಾನ. ಉಸಿರಾಟ ಮಾಡಿ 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 ಒಂದಿನ ಉಸಿರು ನಿತ್ತಂದ್ರೆ ಎಣ್ಣೆ ಮುಗಿದಾಗ ದೀಪ ತಣ್ಣಗಾಗ್ತದ, ಉಸಿರು ನಿತ್ತ ಬಳಕ ಜೀವನ ತಣ್ಣಗಾಗ್ತದ. ಆ ಪಣತ್ಯಾನ ಎಣ್ಣೆ ಮುಗಿದ ಬಳಕ ಒಂದು ಬಟ್ಲು ತಂದು ಹಾಕಿ ಮತ್ತೆ ಹೊತ್ಸಾಕ್ ಬರ್ತೈತಿ. ಇಲ್ಲಿ ಉಸಿರು ನಿತ್ತ ಬಳಕ ಮತ್ತೆ ಉಸಿರು ಶುರು ಮಾಡಕ್ ಬರಂಗಿಲ್ಲ ಮನುಷ್ಯನೇ ಅಲ್ಲ. ಆ ನಮ್ಮ ಸಣ್ಣ ಹುಡುಗರು ತಗೋತೇನ್ರಿ, ಕೀಲಿ ತಿರುವಿ ಹಿಂಗೆ ಮೋಟ್ರ್ ಬಿಡ್ತಾವ, ಅರ್ಥನ ಓಡ್ತೈತಿ, ಮತ್ತೆ ಸಡ್ಲಾಗ್ತೈತಿ, ಮತ್ತೆ ಚಾವಿ ಕೊಡ್ತಾವ ಓಡಿಸ್ತಾರ. ಹಂಗೆ ಮಾಡಕ್ ಬರಂಗಿಲ್ಲ. ಬಂದ್ ಬಿತ್ತಾರೆ ಬಂದ ಬಿತ್ತಿದನ್ನ ರಿಪೇರಿ ಮಾಡಕ್ ಬರಂಗಿಲ್ಲ. ಅದಕ್ಕಾಗಿ ಮನುಷ್ಯ ಜನ್ಮ ನಮಗೆ ಸಿಕ್ಕೈತಿಲ್ಲ, ಕೈಲಿಂದ ದಾನ ಧರ್ಮಾದಿಗಳನ್ನು ಮಾಡು, ಮನಸ್ಸು ಕೆಡಿಸ್ಕೋಬೇಡ, ಕೈಲಿಂದ ಚಲೋ ಕೆಲಸ ಮಾಡು, ಮನಸ್ಸಿನಾಗ ದೇವರನ್ನ ನುಡಿ. ಅಲ್ಲ, ನಮ್ಮ ಮ್ಯಾಗಿಂದ ಎಲ್ಲ ಸ್ವಚ್ಛ ಇದೀವಿ ಗೊತ್ತೇನು? ಫಿಲ್ಟರ್ ಮಾಡಿ ನೀರು ಚಲೋ ಕುಡಿತೀವಿ, ಇಸ್ತ್ರಿ ಮಾಡಿ ಅರಿವಿ ಚಲೋ ಆಕತಿ, ಮನ್ಯಾಗ ದಿವ್ಸಕ್ಕೆ 3 ಸಲ ಕಸ ಹೊಡೆದು ಪರಸಿ ಅಂಗಳ ಸ್ವಚ್ಛ ಮಾಡ್ತೀವಿ, ಅಡ್ಗೆ ಮನೆ ಕಟ್ಟಿ ಸ್ವಚ್ಛ ಮಾಡ್ತೀವಿ, ಬೆಡ್ರೂಮ್ನ್ಯಾಗ ಚಲೋ 8-8 ದಿನಕ್ಕೆ ಬೆಡ್ಶೀಟ್ ಚೇಂಜ್ ಮಾಡಿ ಅದನ್ನ ಚಲೋ ಇಡ್ತೀವಿ ಅಲ್ರಿ, ಬಾಂಡೆ ಸ್ವಚ್ಛ ಮಾಡ್ತೀವಿ, ಎಲ್ಲ ಮನೆ ಸುತ್ತಮುತ್ತ ಅಂಗಳ ಬಾಗಲ ದೇವ್ರ ಮನೆ ಕಟ್ಟಿ ಅರಿವಿ ನೀರು ಎಲ್ಲ ಸ್ವಚ್ಛ ಮಾಡ್ತೀವಿ. ಆದ್ರೆ ಯಾವುದು ಸ್ವಚ್ಛ ಮಾಡ್ರೆ ನಮ್ಮ ಜೀವನ ಕಲ್ಯಾಣ ಆಗ್ತೈತ್ಲ, ಅಂತ ಮನಸ್ಸು ಒಂದು ಸ್ವಚ್ಛ ಮಾಡೋದು ಬಿಟ್ಟು ಮನಸ್ಸು ಊರು ತಿಪ್ಪಿ ಮಾಡಿ ಮನೆ ಫರ್ಶಿ ಒರೆಸ್ಕೊತ ಕೂತೀವಲ್ಲ ನಾವು. ಮನೆ ಎಷ್ಟು ಚಂದ ಇಟ್ಟಿವಿ, ಅರಿವಿ ಎಷ್ಟು ಚಂದ ಇಟ್ಟಿವಿ, ನೀರ್ ಎಷ್ಟು ಚಲೋ ಕುಡಿತೀವಿ. ಹಂಗ ಒಂದಿಟ್ಟು ಒಳಗೆ ಒಳಗೆ ಸಾರಕೆ ಕಸ ಬೀಳ್ತತ್ಲೆ, ಕೆಟ್ಟದ್ ಕೆಟ್ಟದ ತೆಗೆದ ತಿಳಿ ನೀರಿನಂಗ ಮನಸ್ಸು ಸ್ವಚ್ಛ ಇಟ್ಟ ಆ ಮನಸ್ಸಿನೊಳಗೆ ನಾವು ದೇವ್ರ ನೋಡಕತ್ತೀವಿ ಅಂದ್ರೆ ಅದ ಮನಸ್ಸಿನೊಳಗೆ ಮಹಾದೇವರ ದರ್ಶನ ಆಗ್ತದ. ಎನ್ನ ಕಾಲೆ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಸವಯ್ಯ. ಸಂತರು ಏನ್ ಹೇಳ್ತಾರೆ? ಏನ್ ಹೇಳ್ತಾರೆ? ಸ್ಥಾವರ ಕಳೆಯುಂಟು ಜಂಗಮ ಕಳಿವಿಲ್ಲ, ಸ್ಥಾವರ ಕಳೆಯುಂಟು ಜಂಗಮ ಕಳೆವಿಲ್ಲ. ಕೂಡಲ ಸಂಗಮ, ಕೂಡಲ ಸಂಗಮ ದೇವನೇ ಕೇಳಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ. ನಾನೇನು ಮಾಡಲಿ ಬಡವನಯ್ಯ, ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ. ಎಣ್ಣ ಕಾಲೇ ಕಂಬ ದೇಹವೇ ದೇಗುಲ,
ಕಾಲೇ ಕಂಬ ದೇಹವೇ ದೇಗುಲ,
ಶಿರವೇ ಹೊನ್ನ ಕಳಸವಯ್ಯ,
ಶಿರವೇ ಹೊನ್ನ ಕಳಸವಯ್ಯ,
ಶಿರವೇ ಹೊನ್ನ, ಶಿರವೇ ಹೊನ್ನ ಕಳಸವಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ,
ಉಳ್ಳವರು ಶಿವಾಲಯ ಮಾಡುವರಯ್ಯ,
ಉಳ್ಳವರು ಶಿವಾಲಯ ಮಾಡುವರಯ್ಯ. ಸಾವಿರ ಕಳೆಯುಂಟು ಜಂಗಮ ಕಳೆವಿಲ್ಲ,
ಸಾವಿರ ಕಳೆಯುಂಟು ಜಂಗಮ ಕಳೆವಿಲ್ಲ.
ಕೂಡಲ ಸಂಗಮ, ಕೂಡಲ ಸಂಗಮ ದೇವ ಕೇಳಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ. ಉಳ್ಳವರು ಶಿವಾಲಯ ಮಾಡುವರಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ, ಮಾಡುವರಯ್ಯ, ಮಾಡುವರಯ್ಯ.